ಎಲ್ಲರಿಗೂ ನಮಸ್ತೆ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ನೀವಿನ್ನೂ ಚೆನ್ನಾಗಿರಬೇಕು ಅಂತ ನಾನು ಕೋರ್ತೀನಿ. ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಕಾಣಿಸೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಅದು ಫಸ್ಟು ಬಂದು ನಿಮಗೆ ತಲುಪುತ್ತೆ, ನೀವು ನೋಡ್ಬೋದು. ನಾನು ಭಾನುವಾರ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಏನೆಲ್ಲ ಮಾಡಿದೆ ಅಂತ ಅದು ವಿಡಿಯೋ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ತಿಂಡಿಗೆ ನಾನು ಇಡ್ಲಿನೂ ಸಾಂಬಾರು ಮಾಡಿದ್ದೆ. ಹಿಂದಿನ ದಿವಸನೇ ನೆನೆಸಿ ಮತ್ತು ರುಬ್ಕೊಂಡು ಎಲ್ಲ ಇಟ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು ಇಡ್ಲಿನೂ ಮತ್ತು ಸಾಂಬಾರು. ಇಡ್ಲಿ ತುಂಬ ಸಾಫ್ಟಾಗೆ ಬಂದಿತ್ತು. ಈ ಬಿಸಿಲುಗಾಲಕ್ಕೆ ತುಂಬಾ ಹುಳಿ ಬಂದ್ಬಿಡುತ್ತೆ ಹಸಿಟ್ಟು, ಬೇಗ ಅಕ್ಕಿ ರುಬ್ಬಿಟ್ರೆ. ಹಾಗಾಗಿ ನಾನು ಸ್ವಲ್ಪ ಸಂಜೆ ನಿಧಾನಕ್ಕೆ ರುಬ್ಬಿಟ್ಟಿದ್ದೆ. ಅಂದ್ರೂ ಹದ ಎಲ್ಲ ತುಂಬ ಚೆನ್ನಾಗೇ ಬಂದಿತ್ತು. ನಾವು ಈ ಬಿಸಿಲುಗಾಲಲ್ಲಿ ಸ್ವಲ್ಪ ನಿಧಾನಕ್ಕೆ ಅಕ್ಕಿ ರುಬ್ಬಿಟ್ರೆ ಬೆಳಗ್ಗೆ ಅಷ್ಟೊತ್ತು ಹುಳಿ ಚೆನ್ನಾಗಿ ಬಂದಿರುತ್ತೆ. ಮತ್ತು ಜಾಸ್ತಿ ಹುಳಿ ಬರಬಾರ್ದು ಅಂದರೆ ಅದಕ್ಕೆ ಒಂದು ಸ್ಪೂನಷ್ಟು ಸಕ್ಕರೆ ಹಾಕಿ ಕಲಸಿದ್ರೆ ಜಾಸ್ತಿ ಹುಳಿ ಬರಲ್ಲ, ತುಂಬಾ ಚೆನ್ನಾಗಿರುತ್ತೆ ದೋಸೆ ಹಸಿಟ್ಟು, ಹುಳಿ ಬರಲ್ಲ. ನಾವು ಮತ್ತು ಅಕ್ಕಿ ಹಸಿಟ್ಟು ಜಾಸ್ತಿ ನಾವು ರುಬ್ಕೊಂಡಿದ್ರೆ ಅದನ್ನು ಏನು ಮಾಡಬೇಕು, ನಾವು ರಾತ್ರಿಯೇ ನಾನು ಎತ್ತಿಕ್ಬಿಡ್ತೀನಿ. ಅರ್ಧ ಹಸಿಟ್ಟು ಎತ್ತಿಕ್ಬಿಟ್ಟು ಬೆಳಗ್ಗೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಹುಳಿ ಬರೋದಕ್ಕೆ ಹೊರಗಡೆ ಇಡ್ತೀನಿ. ಅದಕ್ಕೆ ಒಂಚೂರು ಉಪ್ಪು ಹಾಕಿ ಕಲಸಿಟ್ಬಿಡ್ತೀನಿ. ಸೋಡಾ ಏನು ಹಾಕಲ್ಲ, ಬರೀ ಉಪ್ಪು ಹಾಕಿ ಕಲಸಿಡ್ತೀನಿ. ಮತ್ತು ಮಿಕ್ಕಿದ್ದ ಹಸಿಟ್ಟಿಗೆ ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಕಲಸ್ಬಿಟ್ಟು ಫ್ರಿಜ್ಜಲ್ಲಿ ಇಕ್ಕೋತೀನಿ. ಈಗ ಇಡ್ಲಿಗೆ ಸಾಂಬಾರಿಗೆ ರೆಡಿ ಮಾಡ್ಕೊಂಡು ನಾನು ಬರೀ ಬೇಳೆ ಹಾಕಿ ಮಾಡಲ್ಲ, ಹೆಸರು ಬೇಳೆ ಮತ್ತು ಬೇಳೆ ತೊಗರಿ ಬೇಳೆ ಎರಡೂ ಹಾಕಿ ಸ್ವಲ್ಪ ಇಟ್ಕೊಂಡಿದ್ದೆ. ಈಗ ಅದನ್ನು ಸಾಂಬಾರಿಗೆ ಅಂತ ಆ ಬೇಳೆ ಜೊತೆಗೆ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಸ್ವಲ್ಪ ಸಾಂಬಾರು ಈರುಳ್ಳಿನೂ ಬೆಳ್ಳುಳ್ಳಿ ಹಾಕ್ಕೊಂಡು ಮತ್ತು ಸ್ವಲ್ಪ ಜೀರಿಗೆ, ಅರಿಶಿಣ, ಎಣ್ಣೆ ಹಾಕ್ಕೊಂಡು ಕೂಗಿಸ್ಕೊತೀನಿ ಒಂದೆರಡು ವಿಷಲು. ಬೇಳೆ ಸಾಂಬಾರಿಗೆ ನಾವು ಸ್ವಲ್ಪ ಸಾಂಬಾರು ಈರುಳ್ಳಿ ಹಾಕ್ಕೊಂಡ್ರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಆ ಈರುಳ್ಳಿ ಹಾಗೆ ಹಾಕಿರ್ತೀವಲ್ಲ ಬೇಯೋಕ್ಕೆ, ಅದು ಸಿಗ್ತಾಯಿದ್ರೆ ಮಧ್ಯೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು ತಿನ್ನೋಕ್ಕೆ. ಮತ್ತು ಒಂದು ಕಡೆ ಇಡ್ಲಿ ರೆಡಿ ಆಗಿದೆ. ಇಡ್ಲಿಗೆ ಇಟ್ಟಿದ್ನಲ್ಲ, ಹಾಗಾಗಿ ಒಂದು ಕಡೆ ದೊಬ್ಬೆ ಆಗಲೇ ಇಡ್ಲಿ ಮಾಡಿದ್ದೀನಿ, ತೆಗಿತಿದ್ದೀನಿ ಅದನ್ನು. ಇಡ್ಲಿ ಯಾವಾಗಲೂ ಅಷ್ಟೇ ಈ ಬಿಸಿಲುಗಾಲಿಗೆ ಹಸಿಟ್ಟು ಇಡ್ಲಿ ಅಂತ ಇದ್ದೀನಿ, ಸಾರಿ, ಹಸಿಟ್ಟು ಹುಳಿ ಬಂದುಬಿಡುತ್ತೆ, ಬೇಗನೆ ಹುಳಿ ಬಂದುಬಿಡುತ್ತೆ. ಹಾಗಾಗಿ ನಾವೇನು ಮಾಡಬೇಕು, ರುಬ್ಬಿದ ತಕ್ಷಣವೇ ನಾನು ಅರ್ಧ ಹಸಿಟ್ಟು ಎತ್ತಿ ಫ್ರಿಜ್ಜಲ್ಲಿ ಇಕ್ಕೋತೀನಲ್ಲ, ಅದಕ್ಕೆ ಒಂದು ಸ್ಪೂನ್ ನೀವು ಹಸಿಟ್ಟು ಎಷ್ಟಿರುತ್ತೋ ಅದಕ್ಕೆ ನೋಡಿಬಿಟ್ಟು ಒಂದು ಸ್ಪೂನ್ ಹಾಕ್ಬೋದಾ, 1.5 2 ಸ್ಪೂನ ನೋಡಿಬಿಟ್ಟು ಹಾಕಿ ಕಲಿಸ್ಬಿಟ್ಟು ನಾವು ಈ ಫ್ರಿಜ್ಜಲ್ಲಿ ಇಕ್ಕಿದ್ರೆ ಹುಳಿ ಬರಲ್ಲ ಜಾಸ್ತಿ, ಅದು ಚೆನ್ನಾಗಿರುತ್ತೆ.
ನಾನೇನು ಮಾಡ್ತೀನಿ ಅಂದರೆ, ದೋಸೆಗೆ ಒಂದು ಸತಿ ರುಬ್ಕೊಳಲ್ಲ, ಒಂದೇ ಸತಿ ರುಬ್ಕೊಂಡು ಇವತ್ತು ಇಡ್ಲಿ ಮಾಡಿ ದಿವಸ ಗ್ಯಾಪ್ ಕೊಟ್ಟು ದೋಸೆ ಮಾಡಿ ಹಸಿಟ್ಟನ್ನ ಖಾಲಿ ಮಾಡಿಬಿಡ್ತೀನಿ. ಈಗ ಇನ್ನೊಂದು ಕಡೆ ಬೇಳೆ ಎಲ್ಲ ಬೆಂದಿದೆ, ಅದನ್ನು ಮಸ್ಕೊತಾ ಇದ್ದೀನಿ. ಜಾಸ್ತಿ ನುಣ್ಣಕ್ಕೆ ಮಸಿಬಾರ್ದು, ಸುಮ್ಮನೆ ಟೊಮೆಟೊ ಎಲ್ಲ ಸ್ಮ್ಯಾಶ್ ಆಗೋ ಹಂಗೆ ಸ್ಮ್ಯಾಶ್ ಮಾಡ್ಕೋಬೇಕು. ಟೊಮೆಟೊ ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಲ್ಲ, ಅದು ಸ್ವಲ್ಪ ಸ್ಮ್ಯಾಶ್ ಆಗಲಿ, ಹಂಗೆ ತರಿ ತರಿಯಾಗೇ ಇರಬೇಕು, ಆವಾಗ ಚೆನ್ನಾಗಿರುತ್ತೆ. ಅದಕ್ಕೆ ಇವಾಗ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ತಿರುಗಿಸ್ಕೊಂಡು ಆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ, ಸ್ವಲ್ಪ ಇಂಗು ಹಾಕಿ ಒಗ್ಗರಣೆ ಕೊಟ್ಬಿಟ್ಟು ನಾವು ಮಸ್ಕೊಂಡಿರೋ ಬೇಳೆನ ಈ ಒಗ್ಗರಣೆ ಒಳಗಡೆ ಹಾಕಿ ಸ್ವಲ್ಪ ಹೊತ್ತು ಕುದಿಸ್ಕೊಬೇಕು. ಸಾರು ಹಸೆ ವಾಸನೆ ಹೋಗೋವರೆಗೂ. ತುಂಬಾ ಚೆನ್ನಾಗಿರುತ್ತೆ ಬೇಳೆ ಸಾಂಬಾರು ಇಡ್ಲಿಗೆ. ಮತ್ತು ನಮ್ಮ ಮನೆಯವ್ರು ಹೇಳಿದ್ರು, ಇಡ್ಲಿ ಮಾಡ್ತಾಯಿದ್ದೀವಲ್ಲ, ಇನ್ನೊಂದು ಒಬ್ಬೆ ಜಾಸ್ತಿನೇ ಮಾಡು, ನಾವು ಚಿಕನ್ ಸಾಂಬಾರು ಮಾಡ್ತೀವಲ್ಲ ಅದು ಚಿಕನ್ಗೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅಂದರು. ನಾನಂದೆ ಆವಾಗಲೇ ಮಾಡ್ಕೊತೀನಿ ಬಿಡ್ರಿ, ಬೇಡ ಇವಾಗ ಮಾಡಿದ್ರೆ ಒಂಥರ ಮಾಡಿಟ್ಟರೆ ಚೆನ್ನಾಗಿರಲ್ಲ ತಿನ್ನೋಕ್ಕೆ ಅಂತ ಹೇಳ್ತಾ ಇದ್ದೆ. ಈಗ ಇಡ್ಲಿ ಸಾಂಬಾರು ರೆಡಿ ಆಯಿತು ನೋಡಿ, ಟಿಫನ್ಗೆ ಕೊಡ್ತಾಯಿದ್ದೀನಿ ಮಕ್ಕಳಿಗೆ. ನಾವು ಮನೇಲಿ ಮಾಡ್ಕೊಳೋವಾಗ ಸ್ವಲ್ಪ ಗಟ್ಟಿಯಾಗೇ ಇದ್ದರೆ ಸಾರು ತುಂಬಾ ಟೇಸ್ಟಾಗಿರುತ್ತೆ, ತುಂಬ ತೆಳ್ಳಗೆ ಮಾಡ್ಕೋಬಾರ್ದು. ಟಿಫನೆಲ್ಲ ಆದಮೇಲೆ ತಿರ್ಗಾ ಇವಾಗ ಮಧ್ಯಾಹ್ನಕ್ಕೆ ಅಡುಗೆಗೆ ಎಲ್ಲ ಇದ್ದೀವಿ. ನಾನು ನಮ್ಮ ಯಜಮಾನ್ರು. ನಮ್ಮ ಯಜಮಾನ್ರೇ ಚಿಕನ್ ಮಾಡೋದು, ಅವ್ರು ಫ್ರೀಯಾಗಿದ್ದರೆ ಅವ್ರು ಮಾಡ್ತಾರೆ ಅಂತ ಆಗಲೇ ಲಾಸ್ಟ್ ವೀಡಿಯೋದಲ್ಲಿ ನಾನು ಹೇಳಿದ್ದೀನಿ. ಹೊಸ ಮಡಕೆ ತಂದಿದ್ರು, ಅದನ್ನು ಸೀಸನ್ ಮಾಡೋಕ್ಕೆ ಇಟ್ಟಿದ್ದಾರೆ. ಈಗ ಚಿಕನ್ಗೆಲ್ಲ ರೆಡಿ ಮಾಡ್ತಿದ್ದಾರೆ. ಎಲ್ಲ ಬಿಡಿಸಿಟ್ಟಿದ್ದೆ ನಾನು ಟಿಫನೆಲ್ಲ. ಬೆಳ್ಳುಳ್ಳಿ ಮತ್ತು ಸಾಂಬಾರು ಈರುಳ್ಳಿ ಎಲ್ಲ ನಾನು ಫಸ್ಟೇ ಬಿಡಿಸಿಟ್ಟಿರ್ತೀನಿ ಫ್ರಿಜ್ಜಲ್ಲಿ. ಅಂದ್ರೂ ಇವಾಗ ಸಾಂಬಾರು ಈರುಳ್ಳಿ ಇತ್ತಲ್ವ, ಅವರು ಬಿಡಿಸಿದ್ರು, ನಾನು ಬಿಡಿಸಿ ಇಬ್ಬರು ಸೇರಿ ಬಿಡಿಸ್ಬಿಟ್ಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀವಿ. ಈ ಥರ ಬೇಳೆ ಸಾಂಬಾರು, ಮೊಸಪ್ಪು ಸಾಂಬಾರಿಗೆ ಎಲ್ಲ ಸಾಂಬಾರು ಈರುಳ್ಳಿ ಹಾಕಿದ್ರೆ ತುಂಬಾ ಟೇಸ್ಟಾಗಿರುತ್ತೆ. ಹಾಗಾಗಿ ನಾವು ಈ ಥರ ಬಿಡಿಸ್ಬಿಟ್ಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀವಿ. ಬೇಗನೆ ಬಳಸ್ಬಿಡ್ತೀವಿ ಅದನ್ನು, ಜಾಸ್ತಿ ದಿವಸ ಫ್ರಿಜ್ಜಲ್ಲಿ ಇಡಲ್ಲ. ಇಲ್ಲಿ ಚಿಕನ್ಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಇಲ್ಲಿ ಚಿಕನ್ಗೆ ಉಪ್ಪು, ಅರಿಶಿಣ, ಖಾರದ ಪುಡಿ, ಧನಿಯಾ ಪುಡಿ, ಆರ್ಚಿ ಚಿಕನ್ ಮಸಾಲ, ಸ್ವಲ್ಪ ಪೆಪ್ಪರ್ ಪೌಡರು, ಮೊಸರು ಇದೆಲ್ಲ ಹಾಕಿ ಕಲಸ್ಬಿಟ್ಟು 1 ಅವರು ನೆನೆಯಕ್ಕೆ ಬಿಡ್ತಾರೆ. ಹಸಿಮೆಣ್ಸಿನ್ಕಾಯಿ, ಮೀರಿ, ಪುದೀನ ಈ ಚಿಕನ್ಗೆ ಇದೆಲ್ಲ ಹಾಕಿ ಕಲಸ್ಬಿಟ್ಟು ಹಾಫ್ ಆನ್ ಅವರ್ ನೆನೆಯೋಕ್ಕೆ ಬಿಡ್ತಾರೆ. ಬಿಟ್ಟಾದಮೇಲೆ ಅದಕ್ಕೆ ಬೇರೆ ಏನೇನು ಬೇಕೋ ಎಲ್ಲ ತಯಾರಿ ಮಾಡ್ಕೊತಾರೆ. ಶುಂಠಿ, ಬೆಳ್ಳುಳ್ಳಿ, ಸಾಂಬಾರು ಈರುಳ್ಳಿ ಇದನ್ನು ರುಬ್ಕೋಬೇಕು. ರುಬ್ಕೊಂಡು ಪೇಸ್ಟ್ ಹಾಕ್ಕೊಂಡು ಅದ್ರ ಜೊತೆ ಸೇರಿಸಿ ಮಿಕ್ಸ್ ಮಾಡಬೇಕು. ಇದು ಚೆನ್ನಾಗಿ ಮಿಕ್ಸ್ ಆಗೋಂಗೆ ಕ್ಲೀನಾಗಿ ಕೈಯಲ್ಲಿ ಕಲಿಸ್ಕೋಬೇಕು. ಸ್ವಲ್ಪ ಗೋಡಂಬಿ, ಹುರ್ಗಡ್ಲೆ, ಗಸಗಸೆ ಕಾಯಿ ಇದನ್ನು ರುಬ್ಕೋಬೇಕು. ಇವರು ಒಂದೊಂದು ಸತಿ ಒಂದೊಂದು ಥರ ಮಾಡ್ತಾರೆ. ಅದು ಹೇಗೆ ಯಾವ್ಯಾವ ರೆಸಿಪಿ ಮಾಡ್ತಾರೆ ಅಂತಲೇ ಗೊತ್ತಾಗಲ್ಲ. ಹಾಗಾಗಿ ಅವ್ರನ್ನ ಕೇಳ್ತಾ ಇರ್ತೀನಿ, ಇದ್ರ ಹೆಸ್ರೇನು ಅದ್ರ ಹೆಸ್ರೇನು ರೀ ಅಂತ ಕೇಳ್ತಾ ಇರ್ತೀನಿ. ಆವಾಗ ಅವ್ರು ಹೇಳ್ತಾ ಇರ್ತಾರೆ, ಈಗ ಮಾಡಿರೋದು ಮತ್ತೆ ಜ್ಞಾಪಕ ಇರುತ್ತಾ ಅಂತಲೂ ಹ್ಞೂ ಜ್ಞಾಪಕ ಇರುತ್ತೆ, ಯಾಕೆ ನಾನು ತಾನೇ ಮಾಡೋದು ನನಗೆ ಗೊತ್ತಾಗಲ್ವಾ ಅಂತಾರೆ. ಈಗ ನೆಂದಾಗಿದೆ, ಸ್ವಲ್ಪ ಈರುಳ್ಳಿನೂ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಈಗ ನೆನೆಯೋಕೆ ಇಟ್ಟಿದ್ವಲ್ಲ ಆ ಚಿಕನ್ನ ಎಲ್ಲ ಕ್ಲೀನಾಗಿ ಫ್ರೈ ಮಾಡ್ಕೊತಾ ಇದ್ದಾರೆ. ಅಂದರೆ ಚಿಕನಲ್ಲಿ ಈ ಥರ ವೆರೈಟಿ ಮಾಡ್ತಾರೆ ನಮ್ಮ ಮನೆಯವರು. ನಾನು ಚಿಕ್ಕವಳಿದ್ದಾಗಿಂದನೂ ನಾನ್ ವೆಜ್ ತಿನ್ನಲ್ಲ. ಅಮ್ಮನ ಮನೇಲಿದ್ದಾಗ ನಾನು ನಾನ್ ವೆಜ್ಜು ಮುಟ್ಟು ಸಹ ಮುಟ್ತಾ ಇರಲಿಲ್ಲ, ಅದು ಸ್ಮೆಲ್ಲು ಆಗ್ತಾ ಇರಲಿಲ್ಲ, ಎಲ್ಲ ಅಮ್ಮನೇ ಮಾಡ್ತಾಯಿದ್ರು. ಇವಾಗ ನಾನು ಮದುವೆ ಆಗಿ ಬಂದಮೇಲೆ ನಮ್ಮ ಮನೆಯವ್ರಿಗೆ ಮತ್ತು ಮಕ್ಳಿಗಾಗಿ ನಾನು ಎಲ್ಲ ಕಲ್ತಿದ್ದು, ನಾನು ಮಾಡ್ತೀನಿ. ಈಗ ರುಬ್ಕೊಂಡಿರೋ ಪೇಸ್ಟ್ನ ಹಾಕಿ ಕಲಿಸ್ಕೊಂಡು ಚೆನ್ನಾಗಿ ಬೇಯಕ್ಕೆ ಬಿಡಬೇಕು. ಮಧ್ಯಾಹ್ನದ್ದು ಊಟಕ್ಕೆ ನಾವು ಮಾಡ್ಕೊಂಡಿದ್ದು ನಾನ್ ವೆಜ್ಜು. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ.